ಶಿವ ಶಿವ ಶಿವ, ಏನಪ್ಪ ಪರಮಾತ್ಮ, ಕೆಟ್ಟ ಬ್ಯಾಸ್ಗಿ ಬಿಸಿಲ, ಏನು ನನ್ನ ಹಣೆ ಬರ. ಮಕ್ಕಳನ್ನ ಒಯ್ಯಕ್ಕಿಂತ ಮೊದಲ ನನ್ನರು ಒಯ್ಬಾರ್ದ ದೇವ್ರ? ಹಾಂ, ಏನತ್ತರ ಬಾಳೆ ಮಾಡ್ಬೇಕು ನಾವು, ಏನತ್ತರ ಸಂಸಾರ ಮಾಡ್ಬೇಕು. ಎಲ್ಲ ಗಳಿಸಿಟ್ಟಿನಿ, ಎಲ್ಲ ಮಾಡ್ತೀನಿ, ತಿನ್ನವ್ರು ಯಾರ್ದಾರ? ಹಾಂ.
ಕಕ್ಕ. ಏನ್ ಮಾಡಾತು ಸುಳಿ ಮಗನ, ಹಿಂಗೆ ಕೂತೀನಿ ಎಳೆಗೆ, ಏನ್ ಚಿಂತೆ ಮಾಡಾಕತ್ತಿ?
ಬಾಪ. ಏನು ಮಾಡೋದು ಬಾರಪ್ಪ. ಏನಪ್ಪ, ಇದ್ದ ಮಕ್ಕಳಂತರೂ ಸತ್ತು ಆದ್ರು, ಇವರ ಹಿಂಗ ನಮ್ಮ ಸಂಸಾರ ಮುಂದೆ ಹೆಂಗಪ್ಪ ಅಂತೇಳಿ ಅನ್ನೋದ ನನಗೇನೋ ತಿಳಿಯೋದಾಗೈತಿ.
ಇರ್ಲ ಕಕ್ಕ, ಅವ್ರ ಹಣಿ ಬರ ಏನ್ ಮಾಡಾಕತ್ತಿ? ಇಂದಿಲ್ಲ ನಾಳೆ ನಾವು ಹೋಗುದೈತ್ಲ ಅಲ್ಲಿಗೆ.
ಹೋಗು ಟೈಮ್ದಾಗ ಹೋದ್ರ ಬರೋಬ್ಬರಿಪ್ಪ. ಕಬ್ಬಿಣಂತ ಹುಡುಗರು ನಿನ್ನ ವಾರಿಯವರು, ನಿನ್ನ ಜೋಡಿ ಇದ್ದವ್ರ ಒಟ್ಟರು ಸತ್ತು ಹೋದ್ರಂದ್ರ ನನಗ ಹೊಟ್ಟೆ ಉರಿತತ್ತಪ್ಪ.
ಸಣ್ಣ ವಯಸ್ಸ. ಇರ್ಲ, ಇದ್ದವ್ರನ್ನ ಮುಂದೆ ಹಾಕೊಂಡ್ ಹೋಗ.
ಏನು ಮುಂದೆ ಹಾಕೊಂಡು ಹೋಗೋದಪ್ಪ, ನನಗಿಂತ ಮುಂದೆ ಅದಾರ ಅವ್ರ. ಹಿರಿ ಮಗಗ ಲಗ್ನ ಮಾಡಿದ್ನಪ್ಪ, 9 ತಿಂಗಳದಾಗ ಹಿರಿ ಮಗ ಕಲಾಸಾಗಿ ಹೋದ. ಎರಡನೇದವಾಗ ಲಗ್ನ ಮಾಡಿದ್ನಿ, ಎರಡನೇದವನು 6 ತಿಂಗಳದಾಗ ಕಲಾಸ್. ಮೂರನೇದವಾಗ ಲಗ್ನ ಮಾಡಿದ್ನಿ, ಅದು 3 ತಿಂಗಳದಾಗ ಕಲಾಸ್. ಸ್ವಸ್ಥೇರ್ ಕಾಲ್ಗುಣಾರ ಸರಿ ಆಯ್ತು, ಏನು ನಮ್ಮದ ಟೈಮ್ ಸುಮಾರು ಆಯ್ತು, ಏನು ನನಗೆ ಗುರ್ತಾಗೋಲ್ದಪ್ಪ.
ಟೈಮ್ ಸುಮಾರಲ್ಲ ಮತ್ತ.
ಏ ಹುಡುಗ, ಇವ್ರಂತರೂ ಸತ್ತು ಹೋದ್ರ ಬಿಡಪ್ಪ, ನಮ್ಮ ಮುದುಕಿ ಕಲ್ಲಿನಂತ ಮುದುಕು.
ಮುದುಕಿನ ಬೇಸಿತ್ಲ.
ಅವನು ನನಗೇನು ಜಪ್ ಅಂತಿದ್ದಿಲ್ಲ ಅದ. ಅವನು ಇವ್ರು ಬಂದು ಏನು ಕಾಲು ಹಾಕಿದ್ರು, ಅವನು ಅದು ಹಂಪರ್ಕೊಂಡು ಹೋಗೇ ಬಿಡ್ತಿ. ನಮ್ಮ ಮನ್ಯಾಗ ಹೆಣ್ಣಿನ ಅವಸರ ಇಲ್ಲ, ನಾವು ಗಂಡ್ರೊಟ್ಟಿನ ಬಡಿಬೇಕಿನ್ನ. ನಮ್ಮ ಹಣೆ ಬರ್ರ ಎಂಥದೈತತನ.
ಹಂಗ್ಯಾಕತಿ ಕಕ್ಕ? ಅದಾರಲ್ಲ ಮೂರ್ ಮಂದಿ ಸಸ್ತಿ ಅದಾರ.
ಏನು ಬೆಂಕಿ ಹಚ್ಚುದು ಮರಾಯ, ಬಂಗಾರದಂತ ಮುದುಕಿನ ಮುಕ್ಕಳಾಗ ಮಣ್ಣು ಹಾಕೊಂಡು ಹೋಗೈತಿ. ಅವನು ಇವ್ಕ್ರನ್ನ ಸ್ವಸ್ಥ್ಯಾರ ತಗೊಂಡ್ ಏನು ಬೆಂಕಿ ಹಚ್ಚೋದೈತಿ? ಅವನು ಅವ್ರು ಇದ್ರೂ ನಾವು ಗಂಡ್ರೊಟ್ಟಿ ಬಡ್ದಾಗೈತಿ. ಅವ್ರೇನು ಮಾಡಿ ಹಾಕ್ತಾರ ನಮಗ?
ಹೊಟ್ಟೆ ನೆತ್ತಿ ಏನು ನೋಡುದಿಲ್ಲ ಅಂದಂಗಾತ.
ಏನ್ ನೋಡ್ತಾರ? ಏನ್ ಸುಡ್ಗಾಡು ನೋಡಂಗಿಲ್ಲ ಅವ್ರು.
ಕಕ್ಕ, ನಿನ್ ಸಸ್ತ್ಯಾರ ಮೂರು ಮಂದಿ ಸ್ವಲ್ಪ ಉಡಾಳ ಇದ್ದಂಗ ಅದಾರ.
ಯಪ್ಪ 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 ಯಪ್ಪ, ಅದ್ರ ಸುದ್ದಿನ ತೆಗಿಬೇಡ ತಂದೆ, ನಿನ್ನ ಕಾಲು ಹಿಡ್ಕೋತಾನೆ. ಅದು ಯಾವಾರನ ಬೇರೆ ಐತಿ. ನಾವು ನೋಡಿದ್ರು ನೋಡ್ಲಾರ್ದಂಗೆ ಇರ್ತೇವೆ, ಅದು ಕಂಡ್ರು ಕಾಣ್ಲಾರ್ದಂಗೆ ಇರ್ತೇವೆ. ಒಟ್ಟು ಕಣ್ಣ ಮ್ಯಾಗ ಕೌದಿ ಹಾಕೊಂಡ್ಕೆನ್ ಸುಮ್ಮನೆ ಇರ್ತೇವೆ. ಯಾರು ಬರ್ತಾರೋ ಯಾರು ಹೊಕ್ಕಾರೋ ನಮಗೇನೋ ಗುರ್ತಾಗಂಗಿಲ್ಲ. ಯಪ್ಪ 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 ಯಪ್ಪ.
ಇರ್ಲಿ ಇರ್ಲಿ ಕಕ್ಕ, ನಡಿ ಊರಾಗ ಹೋಗಿ ಚಾರ ಕುಡ್ದು ಬರ್ ನಡಿ ಒಂದ್ ಕಪ್.
ಏನು ಚಾ ಕುಡಿತೀಪ್ಪ?
ಬಾ ಬಾ, ಯಾಕ ತಲೆನೂ ನಿಂದು ಬೆಗಡಾಸಂಗ ಐತಿ ಒಂದಿಟ್ಟು.
ಏನು ಚಂದಿಲ್ಲ ಬಾಬಾ ನಮ್ಮದು, ಏನು ಚಾ ಕುಡಿತಿ?
ಇರ್ಲಿ ನಡಿ, ನನಗೂ ಯಾಕ ತಲೆ ಇದ್ದಂಗ ಐತಿ ಒಂದಿಟ್ಟು ನಿಂದು ಕೇಳಿ.
ಏನು ಕೇಳ್ತಿಪ್ಪ, ಇವ್ರದ್ದೆಲ್ಲ ನಮಗೆ ಅಜ್ಜ ಆಗಿಬಿಟ್ಟಂತ.
ಚಾ ಕುಡ್ದು ಬರ್ನ ಹಂಗಾರ.
ಹ್ಮ್.
ಯಾಕ ಇಲ್ಲೇ ಕುಂದ್ರಿ ಯಾಕ?
ಹೇಳುವ ತಂಗಿ, ಇಲ್ಲೇ ಕೂತ ಇನ್ನೊಂದು 4 ಕೆಜಿ ಮುಂದಕ್ಕೆ ನಡಿ.
ಯವ್ವ ಬ್ಯಾಡ ಯವ್ವ, ಅಲ್ಲಿ ಮಾನವ ಅವನ ಹಂಟ್ಯಾ ಬಂದ್ಕಂದ ಹಳ್ಳ ಹೋಗ್ಯಾಕತ್ತಿದ್ ನನಗೆ.
ಹಲೋ,
ಕಬ್ಬಿನ ನಡ್ರಿ ಆ ಕಡೆ ಹೂನು.
ಯಾಕ ಬ್ಯಾಡ ಅಲ್ಲೇ,
ಏ ಅಲ್ಲೇ ನಡ್ರಿ,
ಇಲ್ಲೇ ಕುಂದ್ರಿ ಯಾಕ?
ಆಕಿ ಹೇಳ್ತಾವಲ್ಲ ನಡಿ.
ಇಲ್ಲೇ ಕುಂದ್ರಿ, ಕುಂದ್ರಿ ಇಲ್ಲೇ.
ಏ ಕುಂದ್ರಿ ಕುಂದ್ರಿ, ಹಂಗೆ ಯಾಕೆ ಹೇಳ್ತೀರಿ?
ಇಲ್ಲೇ ಕುಂದ್ರಿ
ದೊಡ್ಡ ದೊಡ್ಡ ಹೇಳ್ರಿ.
ಯಾಕ?
ಏನ
ಆ ಮೊನ್ನೆ ಇವ ಹಂಟ್ಯ ಏನು ಬೆರ್ಕಿದಾನ ಇವ ಅವ?
ಯಾರು ಯವ?
ಅವ ಮಲಿಕೆ ನಾನು ಮುಂದೆ ಯಾಕು ನೀ ಇದ್ದಿದ್ದಿಲ್ಲ ಅವತ್ತ.
ಹಾಂ,
ಜಂಪರ್ದಾಗ ಜಾದೂ ಮಾಡ್ಯಾಳ ನಮ್ಮ ಓಣ್ಯಾನ ಹುಡುಗಿ ಐತಿ, ಏನೇನು ಹಾಡ್ಕೊತ ಬಂದ ನಾನು ಮುಂದೆ.
ಅಂಟೆ ಅವನ ಕೆರ ತೊಗೊಂಡು ಹೊಡಿಬಾರ್ದು ನಾವಣ.
ಏ ಕೊಡುದಲ್ಲ ಬಿಡುದಲ್ಲ.
ಬರೇ ಒಣ ದಿಮಾಕ್ ಹಂಟೆಗಳು ಬಾಳ್ದ ಈಗ.
ಹಾಂ,
ಏ ಹೇಳ್ರಿ, ನಾ ಕೆಟ್ಟ ಹೊಲಸು ನಿಮ್ದು.
ಅಕ್ಕ ಮನ್ಗಂಡು ಹಿಡ್ದಾಳ.
ಹ್ಞೂ, ಹಿಡ್ದಿದ್ದಾನವ.
ಹ್ಞೂ
ಹೇಳ್ರಿ ಬಿಸಿನೇರೇ ಯಾವ್ರಿ ಮತ್ತೆ
ಹ್ಞೂ, ನಿನಗೇನು ಬಿಸಿ ಹಿಡ್ದಿ ಒಬ್ಬರು ಹಿಡ್ಕೊಂಡು ಕೊಡ್ತೀನಿ.
ಇಲ್ಲ ಕೇಳ, ಮತ್ತೆ ನಿಮ್ಗೇನು ಕಡಿಮೆ ಆಗ್ಯಾವ? ಹೊರಗಡ್
ಯಾಕ ನೀ ನಿಮ್ಮ ಹೆಂಗದಾನ ಯಾಕ?
ಅವ ಏನು ಕೊಡಂಗಿಲ್ಲವ, ಅವ ಏನು ಮಾಡ್ದವನು?
ನಮ್ಮ ಮಾನಿಂದ ಫೋನ್ ಕೊಟ್ರ ನಿಕ್ ಮತ್ತೆ ಏನು ಹೊಳ್ಳಿ ಮಾತು ಬೇಡಿದ್ರು ಕೊಡವಲ್ಲ ನನಗೆ.
ಅವು ಬರೇ ಒಣ ದಿಮಾಕ್ ಮಾಡ್ತಾವ.
ಹ್ಞೂ ಯಾಕ
ಇವನ್ ಬೆಳ್ಳಿ ಕೊಡ್ದಲ್ಲ, ಬಂಗಾರ ಕೊಡ್ದಲ್ಲ.
ಏನು ಮಾಡೋದಲ್ಲ ಯಾಕ?
ಏನ್ ನಡ್ರಿ ಇನ್ನ
ಮತ್ತು ನಾನು ಪಿಕ್ಚರ್ಗೆ ಕರ್ಕೊಂಡು ಹೋಗಿದ್ಲ ನಿನ್ನ?
ಪಿಕ್ಚರ್ ಒಂದು ತೋರಿಸೈತಿ ಅದು.
ಹ್ಞೂ,
ಯಾಕ ಪಿಕ್ಚರ್ ಅಂದ್ರೆ ಯಾವುದು ಇದು? ಆ ಬ್ಯಾರೆ ಪಿಕ್ಚರ್ ತೋರಿಸೈತಿ.
ಆ ಪಿಕ್ಚರ್ ಹೋಗಿದ್ರಿ ಅರ್ಸು ಕೊಡ್ರ.
ಹೇಳ ಹೇಳ್ರಿ ಹೋಗೈತೆ.
ಹ್ಞೂ ನಡ್ರಿ ಯಾಕ. ನೀರು ತಾಯಕ, ಚರ್ಗಿ ತಾಯಕ.
ಕೊಡ್ರಿ.
ಏ ಅಲ್ಲೇ ಮನೆ ತಗೊಳಕ್ ನಡಿಯ, ಅಲ್ಲೇ ಮನೆ ತಗೊಳಕ್ ನಡಿಯ.
ಹೊಡ್ಸು ನೀರೆಲ್ಲ ಖಾಲಿ ಮಾಡಿ ನೋಡು.
ಯಾಕೆ ಹಂಗ್ಯಾಕೆ ಮಾಡ್ತೀನಿ ನೀರಿಗೆ?
ಏ ಬರೇ ಬರೇ,
ಬರೇ ಅವಸರ ಭಾಳ ವಯ ಇದು.
ಆಕಿ ಶೇಡ್ಜಿ ನೆನ್ಸಾನ ಅದಕ್ಕೆ ಮಾಡ್ತಾಳೆ ಯಾಕೆ ಆಕಿ ತಮ್ಮ.
ಏ ಪಾದಲ್ ಬರೇ.
ಏ ಬಾರ ನೀನು ಬಾ.
ಏ ಗಪ್ಪ, ಯಾರ ಬಂದಿದ್ದ ಗಪ್ಪ.
ಏ ಬಾ, ಇಲ್ಲಿ ಯಾರು ನೋಡ್ತಾರ? ಬಾರ ನೀನು ಬಾ.
ನೀನು ಭಾಳ ಅವಸರ ನೀ.
ಏ ಇಲ್ಲಿ ಯಾರು ನೋಡ್ತಾರ? ಬಾರ ನೀನ್.
ನೀನು
ಅರ್ಧ ಹಸಿರು ಐತಿ, ಅರ್ಧ ಒಣಗೈತಿ. ಇದಕ್ಕೆ ಏನಾಗೈತೆ ಗಿಡಕ್ಕೆ?
ಏ ಗಪ್ಪ ನೀನು ಗಪ್ಪ, ಏನು ಗದ್ದಲ ಮಾಡ್ತೀನಿ ನೀನು?
ಹಾ
ಏ ಗಪ್ಪ, ಯಾ
ಹಾ ಯಪ್ಪ, ಯಾವ ತಗೊಂಡ್ ಹೋದತ್ ಹೋದ್ ನೋಡ್ ಕಬ್ಬಣ್ಯಾಗ. ತೋ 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 ತೋ, ಇಂಥದ್ ನೋಡಾಕ ಕಣ್ ಕೊಟ್ಟೆ ಆ ದೇವ್ರ ನನ್ನ. ಆ ನನ್ನ ದೌಡರ ಕರ್ಕೊಂಡ್ ಹೋಗು ಯಪ್ಪ ಮ್ಯಾಗ, ಅವ್ರನ್ನ ಬಿಟ್ಟ ನನ್ನ ಕರ್ಕೊಂಡ್ ಹೋಗು ಯಪ್ಪ. ಯಪ್ಪ ಸಾಕಾತು ಯಪ್ಪ. ಮೂರು ಇದ್ದು ಮೂರು ಸತ್ತರ ಹೋದವನು ಯಪ್ಪ, ಒಬ್ಬಕ್ಕಿಂತ ಒಬ್ಬಕ್ಕಿ ಚಾಡ್ತದಳ. ಯಾವ ಕರ್ಕೊಂಡ್ ಹೋದ್ ನೋಡು ಯಪ್ಪ. ಆಕೆ ನಾವು ಕರ್ಕೊಂಡ್ ಹೋಗ್ಕಾನ, ಮತ್ತೊಬ್ಬ ಯಾವ ಬರ್ತಾನೋ, ಯಾವ ಕರ್ಕೊಂಡ್ ಹೋಗ್ಕಾನೋ, ಯಾವ ಇದು ಯಪ್ಪ. ನನಗೆ ಕಣ್ಣರ ಯಾಕೆ ಕೊಟ್ಟು ದೇವ್ರ? ಯಪ್ಪ.
ಹಲೋ, ಯಾವಪ್ಪ ಇವ ಕುಡ್ದು ಬಿದ್ದ ಏನ್? ನಮ್ಮ ಲಕ್ಕಪ್ಪ ಕಾಕ ಇವ ಇಲ್ಯಾಕೆ ಬಿದ್ದಪ್ಪ? ಕುಡ್ದಾನ ಏನು ಸುಳಿ ಮಗ? ಲಕಪ್ಪ ಕಕ್ಕ, ಏ ಲಕಪ್ಪ ಕಕ್ಕ, ಏ ಲಕಪ್ಪ, ಯಪ್ಪ ಲಕಪ್ಪ, ಏನ್ ಮಾಡ್ಕೊಂದಿವೋ ಸುಳಿ ಮಗನ, ಗಾತ ಮಾಡ್ಕೊಂದಿಲ್ಲ.
ನಿನ್ನೆರೆ ಅಂತ ಬೇಸಿದ್ದಲ್ಲೋ ನನ್ನ ಮಾವ.
ಮಾವ ನಿನ್ನಂತವ್ರು ಜಗದಾಗಿಲ್ಲಪ್ಪ, ನಾ ಎಲ್ಲಿ ಹುಡುಕ್ಲಿ, ಏನಾತು ನನ್ನ ಮಾವ.
ದಿನ ಹೆಚ್ಚು ಹೆಚ್ಚಿಗೆ ಕಾವಲ್ ಮಾಡ್ತಿದ್ದೋ ನನ್ನ ಮಾವ, ಇನ್ನು ಯಾರು ಕಾವಲ ಮಾಡ್ಬೇಕು ನನ್ನ ಮಾವ? ಇನ್ನು ಹಿಂದೆ ಮುಂದೆ ಕಾವಲ್ ಮಾಡ್ತಿದ್ದೋ ನನ್ನ ಮಾವ. ಭಾಳ ಹೈರಾಣ ಗಪ್ಪ ತಂಗಿ, ಅದೇ ಸತ್ತೈತೆ, ಭಾಳ ಹೈರಾಣ ಬೇಡ,
ಯಕ್ಕ.
ನನ್ನ ಮಾವಾಣಿ ಎಲ್ಲಿ ಹುಡುಕ್ಲೋ ನನ್ನ ಮಾವ?
ಭಾಳ ಹೈರಾಣ.
ನಿನ್ನಂತ ಮಾವ ನನಗ ಎಲ್ಲಿ ಸಿಗ್ತಾರೋ ನನ್ನ ಮಾವ?
ಮಾಮ
ಈ ಆಟ ಬಾವನ್ ಯಾವಾಗ ಎತ್ತರ ಯಾರು ಗೊತ್ತು, ಹೊಟ್ಟೆ ಹಸ್ದತಿ.
ಎಲ್ಲಿ ಹುಡುಕ್ಲಿ
ಮಾವ.
ನಿನ್ನಂತವ್ರು ಎಲ್ಲಿ ಹುಡುಕ್ಲಿ ನನ್ನ ಮಾವ ಮಾವ.
ಮಾವ, ನಿನ್ನ ಹೆಂಗ ಮರ್ತಿಲ್ಲ ನನ್ನ ಮಾವ.
ಯಕ್ಕ, ನಮಗೆ ಮಾವಂದ್ರೆ ಮಾವಲ್ಲ.
ನಮ್ಮ ಮೂರು ಮಂದಿಗೆ ದೇವರಿದ್ದಂಗಿದ್ದಲ್ಲೋ ನನ್ನ ಮಾವ.
ನಮ್ ಗಂಡುಗಳು ಸತ್ತ ಮ್ಯಾಗ ಅವ್ರ ನೆನಪೆಲ್ಲ ಮರಿತಿದ್ದೇವ ಮಾವ.
ಏ ಅರ್ಸುಗೌಡ್ರೆ, ಚಂದ ಅಳೋದ್ರ ಹೇಳ್ರಿ.
ಏ ಅಡ್ಸು ರಂಡಿ, ಚಂದಗೆ ಅಳ್ಳ ನಿನ್ನ ಹೋದ ಯಾರೇ ನೋಡಿದ್ರೆ ಏನಂದಾರ?
ಯವ್ವ ಯಕ್ಕ, ನನಗೇನು ಹೇಳೋದು ಗೊತ್ತಾಗೋಲ್ದು.
ಏನು ಗತಿ ಮಾಡ್ಲ್ಯೋ ನನ್ನ ಮಾವ. ಮಾಳು ಅಣ್ಣ, ನನ್ನ ಮಾವನ್ ನೋಡು.
ಅಣ್ಣ
ಮಾಳು ಅಣ್ಣ, ನಿನ್ ಜೋಡಿ ಬಾಳ ದೋಸ್ತಿ ಇದ್ದು. ಮಾಳು ಅಣ್ಣ, ನಿನ್ ಜೋಡಿ ಬಾಳ ದೋಸ್ತಿ ಇದ್ದು ನನ್ನ ಮಾವ.
ಸಮಾಧಾನ ಮಾಡ್ಕೊರಿ,
ನಾವೇನು ನಮ್ಮ ನಡು
ಇರ್ಲಿ ಅಣ್ಣ, ನಾ ಅದೇನಿ ಮಾವ ಸತ್ರ ನಾ ಅದೇನ್ಲ.
ನಮಗಿಲ್ಲ.
ಮಾವ ಹೋದ್ರ ಏನಾತ್? ನಾವ್ ಅದೇವಲ್ಲ.
ಏನಿನ ಮಾರಿಗೆ ಬಂಡಿ ಏರ್ಸಲಿ.
ಮಾವ ಹೋದ್ರ ಏನಾತ್? ನಾವ್ ಇರ್ಲಿ ಅಣ್ಣ.
ಯಾರು ನೋಡಿದ್ರೆ ಏನಂದಾರ ಹೊರಗೆ ಹೋಗ.
ಮಾವ ಸತ್ತ ಚಲೋನ ಆತ.
ಅಲ್ಲಿ ಗಂಡಸರೊಳಗೆ ಹೋಗಿ ಕುಂದ್ರ.
ಇರ್ಲಿ ಅಣ್ಣ, ಇರ್ಲಿ. ನಾ ಅದೇನ, ಅದೇನ್ ನಾ ಅದೇನ್ ಹೇಳ, ಅದೇನ.
ಮಾಮ, ನಿನ್ನ ಮಾರಿಗೆ ಮಂಡಿ ಏರ್ಸಲಿ, ಹೊರಗೆ ಹೋಗ ಮಾಮ.
ಇರ್ಲಿ ಅಣ್ಣ,
ಅಲ್ಲಿ ಬಾಳ ಇದು ಬರ್ತಾರ, ಹೋಗ ಹೋಗ ಮಾಮ.
ಇರ್ಲಿ.
ನಾ ಏನ್ ಗತಿ ಮಾಡಿ.
ಮಾವ, ನಮ್ಮನ್ನ ಯಾರು ನೋಡ್ಕೋತಾರ ನನ್ನ ಮಾವ? ನಿನ್ನಂತ ಮಾವ ಎಲ್ಲಿ ಹುಡುಕಿಯಾದ್ರೂ ಸಿಗುದಿಲ್ಲೋ ನನ್ನ ಮಾವ. ಮಾವ, ನಮ್ಮನ್ನೆಲ್ಲ ಆಗಲಿ ಮಾವ. ನನ್ನ ಮಾವನ ನೋಡು, ನನ್ನ ಮಾವ.
ಬಾರೋ ಅಣ್ಣ.
ಇನ್ನು ನನಗೆ ಯಾರು ಗತಿಯೋ?
ನಾದಿನ ಸುಮ್ ನಾದಿನ ನಾದಿನಿ ನಾದಿನ ಸುಮ್ ಕುಂದ್ರ.
ಏ ಮಾವ,
ಇಲ್ಲವ, ಅಳಬ್ಯಾಡ, ಸುಮ್ ಕುಂದ್ರ. ನಾದಿಲ್ಲ, ನಾ ಇಲ್ಲ.
ನೀ ಇದ್ದೇ ಮಾಡುವ ಹಾಟನ ಮಗಳ.
ಇಲ್ಲ ಮಾರಿ ಮಂದಿ ನೋಡುವಾರ ಏನಂತಾರ? ಹೊರಗೆ ಹೋದ್ರ ನಿನ್ನ ಬಗ್ಗಿಲ.
ಇಲ್ಲ, ಸುಮ್ ಕುಂದ್ರ.
ಏ ಮಾವ,
ನೀ ಇದ್ದೇ ಮಾಡುವ ಹಾಟನ ಮಗಳ, ಹೊರಗೆ ಹೋಗ ಅಲ್ಲಿ,
ನಾದಿನಲ್ಲ.
ಗಾಲೆ
ಹೊರಗೆ ಹೋಗು ಹಾಟನ ಮಗಳ.
ಮಾವ, ನನ್ನ ಬಂಗಾರಂತ ಮಾವ ಎಲ್ಲಿ ವಾದೋಯಪ್ಪ.
ಮಾಮ.
ಮಾವ, ಯಾರ್ಯಾರೇ ಮಾಡಿದ್ದು, ಯಾರ್ಯಾರ ತಿತ್ತಾವೋ ನನ್ನ ಮಾವ.
ಬಾವಾ, ನೀ ಮಾಡಿದ್ ನಾ ತಿಳುದಾತ. ಏಪ್ಪ ಮಾವ, ನೀ ಮಾಡಿತ್ತಿದ ನನಗ ರಗಡಾತ. ಏ ಯವ್ವ ಮಾವ, ನೀ ಎಲ್ಲಿ ಹುಡುಕ್ಲಿ ನನ್ನ ಮಾವ?
ಏ ಅನ್ಸೋರ, ಈಗ ಮುಂದಿನ ತಗದ ಹೆಂಗೈತಿ ನೋಡ್ರಿ ಈಗ.
ಅಲ್ಲ, ಮಾವನ ಮ್ಯಾಗ ಎಟ್ಟು ಸಸ್ತ್ಯಾರ ಕಾಳಜಿ ಅದಾರ, ಎಟ್ಟು ಹಾಳಾಕತ್ಯಾರೋಪ.
ಅವರು ಮಾವನ ಮೇಲೆ ಅಟ್ಟ ಕಾಳಜಿ ಇಲ್ಲ, ಊರ್ ಗಂಡಸರ ಮೇಲೆ ಕಾಳಜಿ ಅದಾರ ಅವ್ರ ಮೂರು ಮಂದಿ.
ಹ್ಞೂ.
ಯಾಕ ಹೆಣ್ಮಕ್ಳು ಬಂದಿಲ್ಲ? ಹುಟ್ರು ಎದಕ್ ಗಂಡ ಮಕ್ಳು ಬಂದಾರ?
ಹ್ಞೂ.
ಅದು ಮುಷ್ಕಿಲ್ ಬ್ಯಾರೆ ಐತಿ, ಅದಕ್ಕೆ ಗಂಡ ಮಕ್ಳು ಬಂದಾರ.
ಹಿಂಗ.
ಹೆಣ್ಮಕ್ಳು ಒಬ್ಬರೇ ಬಂದಾರನ? ಯಾರು ಬಂದಿಲ್ಲ.
ಬಾರ ಜಲ್ದಿ, ಬಾಳ ಬ್ಯಾಟಾತ, ಬಾರ ಜಲ್ದಿ.
ನನ್ನ ಮಾವ,
ಶೇಡ್ಜಿ ಬಂದಾರೆ.
ಇದು ಏಕಾಏಕ ಸಾತೋತ, ಇದು ಏಕಾಏಕ ಸತ್ತೋತ.
ನಮ್ಮ ಮಕ್ಕಳ ಮ್ಯಾಗ ಸೇರ್ಸಿ ಬಾಳ ಕಾಳಜಿ. ಏ ಮಾವ,
ಹೊಟ್ಟಿಗೆ ಏನಾರ ತಿಂದಿ ಇಲ್ಲ ಸ್ವಲ್ಪ?
ಅಲ್ಲೆಲ್ಲ ವಾಟಿಗೆ ಎಲ್ಲಿ ವಾಟಿಗೆ ಸೇರ್ಸಿ ನಿನ್ನ ಮೆಟ್ಟಿಗೆ ಹಚ್ಚತಕ್ಕ ವಾಟಿಗೆ ಲೋ ಸೇರ್ಸಿ.
ಏನಾರ ತರ್ಲೇನೋ ಒಂದು ಸ್ವಲ್ಪ ತಿನ್ನಾಕ?
ಏನ್ ಬ್ಯಾಡ ಸೇರ್ಸಿ, ಬ್ಯಾಡ ಈಗ.
ಇಲ್ಲ, ಬಾ ಹೊರಗೆ ಬಾ ಹೋಗೋಣ. ಸ್ವಲ್ಪ ತಿಂದು ಹೊರಗೆ ಬಾ. ಸ್ವಲ್ಪ ತಿಂದು ಬಾ ನಡಿ. ಒಂದಿಟ್ಟು ಏನಾರ ತಿಂದು ತಿಂದು ಕಿಶಿಂದ ಹೋಗಾಕ. ನೀನು ಹಂಗ ತತ್ ತತ್ ಏನಾರ ಮಾಡ್ಕೊಂಡಿ ಮೊದ್ಲೇ BP sugar ಐತಿ ನಿನಗೆ. ಎಲ್ಲಿಯಾರ ನಮಗ ಅಲ್ಲಿ ಬಂದ ಕಿಶಿಂದ ಬಿಜಾಪುರದಾಗ ಕಾಡ್ಕೋತ ಕೂತಿ.
ಏ ಹಡಿಸ್ಕೊಡ್ರಿ, ನಾನು ಸತ್ತಾನ ತಿಳ್ಕೊಂಡ್ರಿ ಮಂಡ್ರ ಅಂಡೇರಿ. ಏ ಹೋಳಿ, ನೀನು ತಳಿನ ಹಠ ನಾನು ಹುಚ್ಚ ಮಾಡ್ರಿ. ನಾನು ಸತ್ತಾನ ತಿಳ್ಕೊಂಡ್ರೆ ನೀವು ಅವರು ಹಡಿಸೋರು ಅಂಡ್ಯಾರ, ನೀವು ಅವ್ರ ಮೂರ್ ಚೌಕಿ ಸತ್ತಾನ ಮಾಡ್ರಿ. ಆ ಹಡಿಸೋರು ನಿಮ್ಮವ್ರ ಹಡ್ಸುಗಳ ಯಾರ ಕಿಮ್ಮತ್ ಕಳಿಬೇಕತ್ತಲ್ವಾ ನಿಮ್ಮ ಹಡ್ಸುಗಳೇ. ಎಂತ ಕಾಲ್ ಬತ್ ನೋಡ್ರಿ ಇವ್ರು. ಇಂಥ ಸ್ವಸ್ಥರಿದ್ರಂದ್ರ ಹೆಂಗ ಸಂಸಾರ ಆಕ್ಕವ್ರಿ? ಮಳಿ ಬೆಳಿ ಇಂಥದ್ಕ ಅಳಗಾಲಾಗಿ ಹೋಗ್ಯಾವ್ರಿ. ನಾನು ಸತ್ತಾನ ತಿಳ್ಕೊಂಡ್ ಮಾಡ್ಯಾರ ಇವ್ರು ಹುಚ್ಚ ಹಡ್ಸುಗಳು. ಏನ್ ಕಾಲ್ ಬತ್ ನೋಡ್ರಿ. ನಾ ಸತ್ತಾನ ತಿಳ್ಕೊಂಡ ಮೂರ್ ಚೋಗ್ ಬಿದ್ರ ಸತ್ತಾನ ತಿಳ್ ಊಟಕ್ಕ ಕುಂದ್ರಿಸ್ಬಿಟ್ಟಾರ ಹಡ್ಸುಗಳು ಹೋದ. ನಾ ಸತ್ರ ಸತ್ತನ್ ಬಿಡಪ್ಪ, ಆದ್ರ ಸತ್ತಾನ ತಿಳ್ ಕುಂದ್ರಸ್ಯಾರ. ಕುಂದ್ರಸಿದ್ರ ಉಂಟು ಚಂದಗ ಅಳುದು ಕರುದು ಮಾಡ್ಕೆರಂದ ಹೆಣದ ಮುಂದರ ಮಾಡ್ಬೇಕಲ್ಲ. ಎಲ್ಲಾ ಕೂಡಿ ತಮ್ಮ ತಮ್ಮ ಲವರ್ಸ್ಗಳು ತಗೊಂಡ್ ಕೆರಿಂದ ಎಷ್ಟು ಚಂದ ಮಾಡಾಕತ್ತಿದ್ರ ಅಂದ್ ಕೆಲಸ. ಎಷ್ಟು ಚಿಲ್ಲರ್ ಅದ್ರಿ ನೀವು. ನಿಮಗರ ನಾ ಯಾಕೆ ಹೋಗ್ಲಿ? ಬಂಗಾರದಂತ ಮೂರು ಮಕ್ಕಳು ಸತ್ತೋಗ್ಯಾವ. ನಂದು ಇದ್ದ ಆಸ್ತಿ ಅನಾಥಾಶ್ರಮ ಕೊಟ್ಟು ಬಿಡ್ತಾನೆ, ಬಡಬಗ್ರಿಗೆ ದಾನ ಮಾಡ್ತಾನೆ. ನೀವು ಮನಿಗಾರ ಬರ್ರಿ, ನಿಮ್ಮನ್ನ ಚರ್ಮ ಸುಲ ಚಪ್ಪಲ್ ಮಾಡಿಸ್ಕೊತಾನೆ ಬೊಗಳ್ಯಾರ.